Welcome to Little Star A to Z. ಇವತ್ ನಾವು ಕೆ ಅಕ್ಷರದಿಂದ ಸ್ಟಾರ್ಟ್ ಆಗುವಂತ ಗಂಡು ಮಗುವಿನ ಹೆಸರುಗಳನ್ನು ನೋಡುವ. ಅದಕ್ಕಿಂತ ಮೊದಲು ನನ್ನ ಚಾನೆಲ್ ಅನ್ನು ಇನ್ನೂ ಕೂಡ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಈ ವಿಡಿಯೋದ ಕೆಳಗಿರುವಂತ ಸಬ್ಸ್ಕ್ರೈಬ್ ಬಟನ್ ಅನ್ನ ಪ್ರೆಸ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಯಾಕಂದ್ರೆ ಹೊಸ ಹೆಸರುಗಳಿರುವಂತ ವಿಡಿಯೋ ಹಾಕಿದವಾಗ ನಿಮ್ಗೆ ನೋಟಿಫಿಕೇಶನ್ ಸಿಕ್ಕತ್ತೆ. ಆವಾಗ ನೀವು ಆ ಹೊಸ ಹೆಸರುಗಳಿರುವ ವಿಡಿಯೋಗಳನ್ನು ಕೂಡ ನೋಡಬಹುದು. ಹಾಗಾದ್ರೆ ಶುರು ಮಾಡುವ. ಇವತ್ತಿನ ಮೊದಲನೇ ಹೆಸರು ಖುಷ್ವಂತ್. ಖುಷ್ವಂತ್ ಅಂತ ಹೇಳಿದ್ರೆ ಸಂತೋಷ, ಆನಂದ ಎನ್ನುವಂತ ಅರ್ಥವನ್ನ ಇದು ಕೊಡುತ್ತದೆ. ನೆಕ್ಸ್ಟ್ ನೇಮ್ ಕೀರ್ತಿಕ್. ಕೀರ್ತಿಕ್ ಅಂತ ಹೇಳಿದ್ರೆ ಮುರುಗನ್ ದೇವರು. ನೆಕ್ಸ್ಟ್ ನೇಮ್ ಕಿಯೂಷ್. ಕಿಯೂಷ್ ಅಂತ ಹೇಳಿದ್ರೆ ಹೊಳಪು ಎನ್ನುವಂತ ಅರ್ಥವನ್ನ ಇದು ಕೊಡುತ್ತದೆ. ನೆಕ್ಸ್ಟ್ ನೇಮ್ ಕವೀಶ್. ಕವೀಶ್ ಅಂತ ಹೇಳಿದ್ರೆ ಗಣೇಶ ದೇವರ ಅನೇಕ ಹೆಸರುಗಳಲ್ಲಿ ಒಂದಾಗಿದೆ. ನೆಕ್ಸ್ಟ್ ನೇಮ್ ಕಿಯಾನ್. ಕಿಯಾನ್ ಅಂತ ಹೇಳಿದ್ರೆ ರಾಜರು, ರಾಯನ್ ಎನ್ನುವಂತ ಅರ್ಥವನ್ನ ಕೊಡುತ್ತದೆ. ಕಪಿಲ್. ಕಪಿಲ್ ಅನ್ನುವಂಥದ್ದು ಒಬ್ಬ ಋಷಿಯ ಹೆಸರಾಗಿದೆ. ಹಾಗೆ ಸೂರ್ಯದೇವರ ಹೆಸರು ಕೂಡ ಹೌದು. ಕೃಪಾಲು. ಕೃಪಾಲು ಅಂತ ಹೇಳಿದ್ರೆ ಕರುಣಾಮಯಿ ಮತ್ತೆ ಅಧಿಪತಿ ಎನ್ನುವಂತ ಅರ್ಥ ಕೂಡ ಇದೆ. ಕೀರ್ತಿ. ಕೀರ್ತಿ ಅಂತ ಹೇಳಿದ್ರೆ ಪ್ರಖ್ಯಾತ ಎನ್ನುವಂತ ಅರ್ಥವನ್ನ ಇದು ಕೊಡುತ್ತದೆ. ಕೃತಿಕ್. ಕೃತಿಕ್ ಅಂತ ಹೇಳಿದ್ರೆ ಶಿವನ ಮಗನ ಹೆಸರು, ಕಾರ್ತಿಕೇಯನ ಅನೇಕ ಹೆಸರುಗಳಲ್ಲಿ ಒಂದು. ಕ್ಷಿಪ್ರ. ಕ್ಷಿಪ್ರ ಅಂತ ಹೇಳಿದ್ರೆ ಒಂದು ನದಿಯ ಹೆಸರು. ನೆಕ್ಸ್ಟ್ ನೇಮ್ ಕುಶಾಂಕ್. ಕುಶಾಂಕ್ ಅಂತ ಹೇಳಿದ್ರೆ ಸಂತೋಷ ಎನ್ನುವಂತ ಅರ್ಥವನ್ನ ಇದು ಕೊಡುತ್ತದೆ. ನೆಕ್ಸ್ಟ್ ನೇಮ್ ಕಾಮಿಲ್. ಕಾಮಿಲ್ ಅಂತ ಹೇಳಿದ್ರೆ ಪರಿಪೂರ್ಣ ಎನ್ನುವಂತ ಅರ್ಥವನ್ನ ಇದು ಕೊಡುತ್ತದೆ. ಖನ್ನ. ಖನ್ನ ಅಂತ ಹೇಳಿ ಶ್ರೀಕೃಷ್ಣ ಪರಮಾತ್ಮನ ಅನೇಕ ಹೆಸರುಗಳಲ್ಲಿ ಒಂದು, ಖಾನ ಅಂತ ಹೇಳಿ ಕೂಡ ಹೇಳ್ತಾರೆ. ನೆಕ್ಸ್ಟ್ ನೇಮ್ ಕಾರ್ತಿಕ್. ಕಾರ್ತಿಕ್ ಅನ್ನುವಂಥದ್ದು ಅರ್ಥ ಸಂತೋಷವನ್ನ ನೀಡುವವನು. ಕೈಲಾಸ್. ಕೈಲಾಸ್ ಅಂತ ಹೇಳಿದ್ರೆ ಶಿವ ಎನ್ನುವಂತ ಅರ್ಥವನ್ನ ಇದು ಸೂಚಿಸುತ್ತದೆ. ಕಲಾನಿಧಿ. ಕಲಾನಿಧಿ ಅಂತ ಹೇಳಿದ್ರೆ ಚಂದ್ರನ ಹೆಸರು ಹೌದು, ಹಾಗೆ ಶಿವನ ಹೆಸರು ಕೂಡ ಹೌದು. ಕಲ್ಪ. ಕಲ್ಪ ಅಂದ್ರೆ ಸಮರ್ಥ, ಹಾಗೆ ಇನ್ನೊಂದು ಅರ್ಥ ಯೋಗ್ಯ. ಕಲ್ಪಕ್. ಕಲ್ಪಕ್ ಅಂತ ಹೇಳಿದ್ರೆ ಸ್ವರ್ಗೀಯ ಮರ ಎನ್ನುವಂತ ಅರ್ಥವನ್ನ ಕೊಡುತ್ತದೆ.
ಕನಲ್. ಕನಲ್ ಅಂತ ಹೇಳಿದ್ರೆ ಹೊಳೆಯುತ್ತಿದೆ ಎನ್ನುವಂತ ಅರ್ಥವನ್ನ ಇದು ಸೂಚಿಸುತ್ತದೆ. ನೆಕ್ಸ್ಟ್ ನೇಮ್ ಕಾನಿಷ್ಕ್. ಕಾನಿಷ್ಕ್ ಎನ್ನುವಂಥದ್ದು ಒಬ್ಬ ರಾಜನ ಹೆಸರಾಗಿದೆ. ನೆಕ್ಸ್ಟ್ ನೇಮ್ ಕರುಣ್. ಕರುಣ್ ಅಂತ ಹೇಳಿದ್ರೆ ಕರುಣಾಮಯಿ ಎನ್ನುವಂತ ಅರ್ಥವನ್ನ ಇದು ಸೂಚಿಸುತ್ತದೆ. ನೆಕ್ಸ್ಟ್ ನೇಮ್ ಕಾಶಿಕ್. ಕಾಶಿಕ್ ಅಂತ ಹೇಳಿದ್ರೆ ಬ್ರಿಲಿಯಂಟ್ ಎನ್ನುವಂತ ಅರ್ಥವನ್ನ ಇದು ಕೊಡುತ್ತದೆ. ನೆಕ್ಸ್ಟ್ ನೇಮ್ ಕಶ್ಯಪ್, ಒಬ್ಬ ಋಷಿಯ ಹೆಸರಾಗಿದೆ. ನೆಕ್ಸ್ಟ್ ನೇಮ್ ಖತೀತ್. ಖತೀತ್ ಅಂದ್ರೆ ಚೆನ್ನಾಗಿ ಪಠಿಸಿದರು ಎನ್ನುವಂತ ಅರ್ಥವನ್ನ ಕೊಡುತ್ತದೆ. ನೆಕ್ಸ್ಟ್ ನೇಮ್ ಕೌಲಿನ್. ಕೌಲಿನ್ ಅಂದ್ರೆ ಉದಾತ್ತ ಕುಟುಂಬದಿಂದ ಎನ್ನುವಂತ ಅರ್ಥವನ್ನ ಇದು ಸೂಚಿಸುತ್ತದೆ. ಕೌಸರ್. ಕೌಸರ್ ಅಂದ್ರೆ ಸ್ವರ್ಗದ ಸರೋವರ ಎನ್ನುವಂತ ಅರ್ಥವನ್ನ ಇದು ಸೂಚಿಸುತ್ತದೆ. Next name Kaushal. Kaushal ಅಂತ ಹೇಳಿದ್ರೆ ಪರಿಪೂರ್ಣ ಎನ್ನುವಂತ ಅರ್ಥವನ್ನ ಇದು ಕೊಡುತ್ತದೆ. ನೆಕ್ಸ್ಟ್ ನೇಮ್ ಕೌಶಿಕ್. ಕೌಶಿಕ್ ಅಂತ ಹೇಳಿದ್ರೆ ವಿಶ್ವಾಮಿತ್ರ ಋಷಿಯ ಹೆಸರಾಗಿದೆ. ನೆಕ್ಸ್ಟ್ ನೇಮ್ ಕೌಸ್ತುಭ. ಕೌಸ್ತುಭ ಅಂತ ಹೇಳಿದ್ರೆ ವಿಷ್ಣುವಿನ ರತ್ನ ಎನ್ನುವಂತ ಅರ್ಥವನ್ನ ಕೊಡುತ್ತದೆ. ನೆಕ್ಸ್ಟ್ ನೇಮ್ ಕವನ್. ಕವನ್ ಅಂದ್ರೆ ನೀರು, ಮತ್ತೆ ಇನ್ನೊಂದು ಅರ್ಥ ಕವಿತೆ. ಕೇತನ್. ಕೇತನ್ ಅಂತ ಹೇಳಿದ್ರೆ ಮನೆ ಎನ್ನುವಂತ ಅರ್ಥವನ್ನ ಸೂಚಿಸುತ್ತದೆ. ನೆಕ್ಸ್ಟ್ ನೇಮ್ ಕ್ಷಿತಿಜ್. ಕ್ಷಿತಿಜ್ ಅಂತ ಹೇಳಿದ್ರೆ ಆಕಾಶ, ಹಾಗೆ ಸಮುದ್ರ ಎನ್ನುವಂತ ಅರ್ಥ ಕೂಡ ಇದೆ. ಕೇತುಬ್. ಕೇತುಬ್ ಅಂತ ಹೇಳಿದ್ರೆ ಮೋಡ ಎನ್ನುವಂತ ಅರ್ಥವನ್ನ ಇದು ಸೂಚಿಸುತ್ತದೆ. ನೆಕ್ಸ್ಟ್ ನೇಮ್ ಕುಶಾಲ್. ಕುಶಾಲ್ ಅಂತ ಹೇಳಿದ್ರೆ ಪರಿಪೂರ್ಣ ಎನ್ನುವಂತ ಅರ್ಥವನ್ನ ಇದು ಕೊಡುತ್ತದೆ. ನೆಕ್ಸ್ಟ್ ನೇಮ್ ಕಿಂಶುಕ್. ಕಿಂಶುಕ್ ಅಂತ ಹೇಳಿದ್ರೆ ಒಂದು ಹೂವಿನ ಹೆಸರಾಗಿದೆ. ನೆಕ್ಸ್ಟ್ ನೇಮ್ ಕಿರಣ್. ಕಿರಣ್ ಅಂತ ಹೇಳಿದ್ರೆ ಬೆಳಕಿನ ಕಿರಣ ಎನ್ನುವಂತ ಅರ್ಥವನ್ನ ಇದು ಸೂಚಿಸುತ್ತದೆ. ಕಿರಣ್ಮಯ್. ಕಿರಣ್ಮಯ್ ಅಂದ್ರೆ ಬೆಳಕು ತುಂಬಿದೆ ಅನ್ನುವಂತ ಅರ್ಥವನ್ನ ಇದು ಕೊಡುತ್ತದೆ. ಕೀರ್ತಿ ಕುಮಾರ್ ಅಂತ ಹೇಳಿದ್ರೆ ಪ್ರಸಿದ್ಧ ಎನ್ನುವಂತ ಅರ್ಥವನ್ನ ಇದು ಸೂಚಿಸುತ್ತದೆ. ನೆಕ್ಸ್ಟ್ ನೇಮ್ ಕೀರ್ತಿನ್. ಕೀರ್ತಿನ್ ಅಂತ ಹೇಳಿದ್ರೆ ಆಚರಿಸಲಾಯಿತು ಎನ್ನುವಂತ ಅರ್ಥ ಇದೆ. ನೆಕ್ಸ್ಟ್ ನೇಮ್ ಕಿಶೋರ್. ಕಿಶೋರ್ ಅಂತ ಹೇಳಿದ್ರೆ ಯುವ ಅನ್ನುವಂತ ಅರ್ಥವನ್ನ ಕೊಡುತ್ತದೆ. ನೆಕ್ಸ್ಟ್ ನೇಮ್ ಕಿಶೋರ್ ಕುಮಾರ್. ಕಿಶೋರ್ ಕುಮಾರ್ ಅಂತ ಹೇಳಿದ್ರೆ ಅದು ಕೂಡ ಯುವ ಅಂತ ಹೇಳಿ ಅರ್ಥವನ್ನ ಇದು ಸೂಚಿಸುತ್ತದೆ. ಕೃಪಾಲ್. ಕೃಪಾಲ್ ಅಂತ ಹೇಳಿದ್ರೆ ಕರುಣಾಮಯಿ ಎನ್ನುವಂತ ಅರ್ಥವನ್ನ ಇದು ಕೊಡುತ್ತದೆ. ನೆಕ್ಸ್ಟ್ ನೇಮ್ ಕ್ರಿಶಾಂಗ್. ಕ್ರಿಶಾಂಗ್ ಅಂತ ಹೇಳಿದ್ರೆ ಶಿವ ಪರಮಾತ್ಮನ ಅನೇಕ ಹೆಸರುಗಳಲ್ಲಿ ಒಂದಾಗಿದೆ. ನೆಕ್ಸ್ಟ್ ನೇಮ್ ಕೃತಿಕ್. ಕೃತಿಕ್ ಅಂತ ಹೇಳಿದ್ರೆ ಶಿವನ ಮಗನ ಹೆಸರು. ನೆಕ್ಸ್ಟ್ ನೇಮ್ ಕ್ಷೌನಿಕ್ಷ್. ಕ್ಷೌನಿಷ್ ಅಂತ ಹೇಳಿದ್ರೆ ರಾಜನ ಹೆಸರಾಗಿದೆ. ಕ್ಷಿರಾಜ್. ಕ್ಷಿರಾಜ್ ಅಂತ ಹೇಳಿದ್ರೆ ಚಂದ್ರ. ನೆಕ್ಸ್ಟ್ ನೇಮ್ ಕ್ಷಿರಿನ್. ಕ್ಷಿರಿನ್ ಅಂತ ಹೇಳುವಂಥದ್ದು ಒಂದು ಹೂವಿನ ಹೆಸರಾಗಿದೆ. ಕ್ಷಿತಿಧರ್ ಅಂತ ಹೇಳಿದ್ರೆ ಪರ್ವತ ಎನ್ನುವಂತ ಅರ್ಥವನ್ನ ಇದು ಸೂಚಿಸುತ್ತದೆ. ಕುನಾಲ್. ಕುನಾಲ್ ಅಂತ ಹೇಳಿದ್ರೆ ಅಶೋಕ ರಾಜನ ಮಗನ ಹೆಸರು. Next name Kundan. Kundan ಅಂದ್ರೆ ಶುದ್ಧ ಎನ್ನುವಂತ ಅರ್ಥವನ್ನ ಇದು ಸೂಚಿಸುತ್ತದೆ. ನೆಕ್ಸ್ಟ್ ನೇಮ್ ಕುಶ. ಕುಶ ಅಂದ್ರೆ ಭಗವಾನ್ ರಾಮನ ಮಗನಾಗಿದೆ. ಕೌಶಿಕ್. ಕೌಶಿಕ್ ಅಂತ ಹೇಳಿದ್ರೆ ಪ್ರೀತಿಯ ಭಾವನೆ ಎನ್ನುವಂತ ಅರ್ಥ ಇದೆ. ನೆಕ್ಸ್ಟ್ ನೇಮ್ ಕುಶಾಲ್. ಕುಶಾಲ್ ಅಂತ ಹೇಳಿದ್ರೆ ಬುದ್ಧಿವಂತ. ನೆಕ್ಸ್ಟ್ ನೇಮ್ ಕುಸುಮಾಕರ್ ಅಂತ ಹೇಳಿದ್ರೆ ವಸಂತ ಎನ್ನುವಂತ, ಅಂದ್ರೆ ವಸಂತ ಋತು ಎನ್ನುವಂತ ಅರ್ಥವನ್ನ ಸೂಚಿಸುತ್ತದೆ. ಕುಶಾನು. ಕುಶಾನು ಅಂತ ಹೇಳಿದ್ರೆ ಬೆಂಕಿ ಎನ್ನುವಂತ ಅರ್ಥವನ್ನ ಸೂಚಿಸುತ್ತದೆ. ಕುಶಾದ್. ಕುಶಾದ್ ಅಂದ್ರೆ ಪ್ರತಿಭಾವಂತ ಎನ್ನುವಂತ ಅರ್ಥವನ್ನ ಇದು ಕೊಡುತ್ತದೆ. ಕುಶಿಕ್. ಕುಶಿಕ್ ಅಂದ್ರೆ ವಿಶ್ವಾಮಿತ್ರನ ಅಜ್ಜನ ಹೆಸರಾಗಿದೆ ಕುಶಿಕ್. ನೆಕ್ಸ್ಟ್ ಕೃಷಿವ್. ಕೃಷಿವ್ ಅಂತ ಹೇಳಿದ್ರೆ ಶ್ರೀಕೃಷ್ಣ ಪರಮಾತ್ಮನ ಹೆಸರಾಗಿದೆ. ನೆಕ್ಸ್ಟ್ ನೇಮ್ ಕ್ರಿಯಾಂಶ್. ಕ್ರಿಯಾಂಶ್ ಅಂದ್ರೆ ಇದು ಕೂಡ ಶ್ರೀಕೃಷ್ಣ ಪರಮಾತ್ಮನ ಅನೇಕ ಹೆಸರುಗಳಲ್ಲಿ ಒಂದು. ನೆಕ್ಸ್ಟ್ ನೇಮ್ ಕೃಷವ್. ಕೃಷವ್ ಅಂತ ಹೇಳಿದ್ರೆ ಶಿವನ ಹೆಸರು ಹೌದು, ಮತ್ತೆ ಶ್ರೀಕೃಷ್ಣ ಪರಮಾತ್ಮನ ಹೆಸರು ಹೌದು. ಕೃತಿಕ್. ಕೃತಿಕ್ ಅಂತ ಹೇಳಿದ್ರೆ ಯಾವಾಗಲೂ ಸಂತೋಷದಿಂದ ಇರುವವರು ಕೃತಿಕ್. ನೆಕ್ಸ್ಟ್ ನೇಮ್ ಕೃಷೈ. ಕೃಷೈ ಅಂತ ಹೇಳಿದ್ರೆ ವಿಷ್ಣು ಪರಮಾತ್ಮನ ಅನೇಕ ಹೆಸರುಗಳಲ್ಲಿ ಒಂದಾಗಿದೆ. ನೆಕ್ಸ್ಟ್ ನೇಮ್ ಕಾವ್ಯಾಂಶ್. ಕಾವ್ಯಾಂಶ್ ಅಂತ ಹೇಳಿದ್ರೆ ಬುದ್ಧಿವಂತ ಎನ್ನುವಂತ ಅರ್ಥ ಇದೆ. ನೆಕ್ಸ್ಟ್ ನೇಮ್ ಕರಣ್. ಕರ್ಣ ಎನ್ನುವಂತ ಅರ್ಥವನ್ನ ಇದು ಸೂಚಿಸುತ್ತದೆ. Next name ಕ್ರಶಿಲ್. ಕ್ರಶಿಲ್ ಅಂತ ಹೇಳಿದ್ರೆ ಗೌರವಾನ್ವಿತ ಎನ್ನುವಂತ ಅರ್ಥವನ್ನ ಇದು ಸೂಚಿಸುತ್ತದೆ. ಕಿಶನ್. ಕಿಶನ್ ಅನ್ನುವಂಥದ್ದು ಕೃಷ್ಣ ಪರಮಾತ್ಮನ ಹೆಸರಾಗಿದೆ. ನೆಕ್ಸ್ಟ್ ನೇಮ್ ಕೃತ್ವಿಕ್. ಇದೊಂದು ಆಧುನಿಕವಾದ ಹೆಸರಾಗಿದೆ. ಇದರ ಅರ್ಥ ಯಾರಿಗಾದ್ರೂ ಗೊತ್ತಾದ್ರೆ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ನೇಮ್ ಕುಶಾಂತ್. ಕುಶಾಂತ್ ಕೂಡ ಒಂದು ಆಧುನಿಕ ಹೆಸರು. ಇದರ ಅರ್ಥ ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ಕಪೀಶ್. ಕಪೀಶ್ ಎನ್ನುವಂಥದ್ದು ಹನುಮಂತ ದೇವರ ಅನೇಕ ಹೆಸರುಗಳಲ್ಲಿ ಒಂದಾಗಿದೆ. ನೆಕ್ಸ್ಟ್ ನೇಮ್ ಕುಶಿಲ್. ಕುಶಿಲ್ ಅಂತ ಹೇಳಿದ್ರೆ ಸಂತೋಷಕರ ಎನ್ನುವಂತ ಅರ್ಥವನ್ನ ಇದು ಕೊಡುತ್ತದೆ. ನೆಕ್ಸ್ಟ್ ನೇಮ್ ಕಣ್ಣನ್. ಕಣ್ಣನ್ ಅಂತ ಹೇಳಿದ್ರೆ ಒಬ್ಬ ಋಷಿಯ ಹೆಸರಾಗಿದೆ. ನೆಕ್ಸ್ಟ್ ನೇಮ್ ಕಾಶಿಶ್. ಕಾಶಿಶ್ ಎನ್ನುವಂಥದ್ದು ಶಿವ ಪರಮಾತ್ಮನ ಅನೇಕ ಹೆಸರುಗಳಲ್ಲಿ ಒಂದಾಗಿದೆ. ಹೆಸರುಗಳಿಗೆ ಅನೇಕ ಅರ್ಥಗಳಿವೆ, ಆದ್ರೆ ನಾನು ಕೊಟ್ಟಿರೋದು ಕೇವಲ ಒಂದು ಅಥವಾ ಎರಡು ಮೀನಿಂಗ್ ಅಷ್ಟೇ. ಈ ಕೊಟ್ಟಿರುವ ಹೆಸರುಗಳಲ್ಲಿ ಯಾವ್ದಾದ್ರು ಹೆಸರು ನಿಮ್ಗೆ ಇಷ್ಟ ಆದ್ರೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದಕ್ಕಾಗಿ ಧನ್ಯವಾದಗಳು.